ದೊಡ್ಡ ಮನುಷ್ಯ ನೀನು, ನೀನು.
ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಅಕ್ರಮ ಮತದಾರರ ಸೃಷ್ಟಿ, ಅಕ್ರಮವಾಗಿ ನೂರ ಹತ್ತೊಂಬತ್ತು ಮಂದಿ ಹೊಸ ಸಾಲಗಾರರ ಕ್ಷೇತ್ರಕ್ಕೆ ಮತದಾರರ ಸೇರ್ಪಡೆ ಸದಸ್ಯರು ಆರೋಪ. ಚಿಂತಾಮಣಿ ಹದಿನೈದು ವರ್ಷಗಳಿಂದ ಚುನಾವಣೆ ನಡೆಯದೇ ಇರುವ ಸಂಘವು ಸಮಾಪನೆಯಾಗಿದ್ದು ಯಾವುದೇ ಹೊಸ ಸಾಲಗಳನ್ನು ನೀಡಿಲ್ಲ ಹಾಗೂ ಹೊಸದಾಗಿ ಯಾರೂ ಷೇರುದಾರರು ಸೇರ್ಪಡೆಗೊಳ್ಳಲು ಸಾಧ್ಯವಿಲ್ಲ ಮತ್ತು ಆಡಳಿತ ಮಂಡಳಿಯೇ ಅಸ್ತಿತ್ವದಲ್ಲಿದ್ದ ಪಕ್ಷದಲ್ಲಿ ಸಂಘಕ್ಕೆ ಹೊಸದಾಗಿ ನೂರ ಹತ್ತೊಂಬತ್ತು ಮಂದಿಯನ್ನ ಯಾವ ಆಧಾರದ ಮೇಲೆ ಸಾಲಗಾರರ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ರಾಮಚಂದ್ರಪ್ಪ ನುಡಿದರು. ತಾಲೂಕಿನ ಕೈವಾರದ ಮಠದ ಬಳಿಯಿರುವ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಬಳಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನೂರ ಹತ್ತೊಂಬತ್ತು ಮಂದಿ ಸಾಲಗಾರರ ಕ್ಷೇತ್ರಕ್ಕೆ ಅಕ್ರಮ ಮತದಾರರನ್ನ ಸೃಷ್ಟಿ ಮಾಡುವುದರ ಮೂಲಕ ಸಂಘಕ್ಕೆ ಅನ್ಯಾಯ ಮಾಡಿ ಚುನಾವಣೆ ಮಾಡಲು ಹೊರಟಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಎಸ್ಎಫ್ಎಸ್ಸಿಎಸ್ ಸಂಘದ ಉನ್ನತ ಅಧಿಕಾರಿಗಳಾದ ಸಹಕಾರಿ ಚುನಾವಣಾ ಆಯುಕ್ತರು, ಸಹಕಾರ ಸಂಘದ ಜಂಟಿ ನಿಬಂಧಕರು, ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು ಪತ್ರದ ಮುಖೇನ ಮನವಿ ಸಲ್ಲಿಸಿದ್ದು, ಕರಡು ಮತದಾರರನ್ನ ಪಟ್ಟಿಯನ್ನ ಅಂತಿಮವಾಗಿರುವ ಮತದಾರರ ಪಟ್ಟಿಯಲ್ಲಿ ಷೇರುದಾರರು ಸಾಲಗಾರರಲ್ಲದವರನ್ನ ಸೇರ್ಪಡೆ ಮಾಡಿ ಅಕ್ರಮ ಚುನಾವಣೆಗೆ ಮುಂದಾಗಿದ್ದು, ಇದು ಕಾನೂನು ಬಾಹಿರವೆಂದು ಟೀಕಿಸಿದರು. ಸಂಘದ ಅನೇಕ ಸದಸ್ಯರುಗಳು ಮಾತನಾಡಿ, ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸಹಕಾರ ಸಂಘಕ್ಕೆ ನವೆಂಬರ್ ಐದರಂದು ಚುನಾವಣೆ ನಡೆಯಲಿದ್ದು, ಆದರೆ ಸಂಘದ ಸಿಇಒ ರಾಜ್ಕುಮಾರ್ ಸಂಘದ ಕಚೇರಿಯನ್ನ ತೆರೆದು ಗುರುತಿನ ಚೀಟಿಯನ್ನ ನೀಡಬೇಕಾಗಿದ್ದು, ಆದರೆ ಚುನಾವಣೆ ಸಮೀಪವಾಗ್ತಿದ್ರೂ ಸಹ ಸಿಇಒ ಕಚೇರಿಯನ್ನ ಬಾಗಿಲು ತೆಗೆದು ಗುರುತಿನ ಚೀಟಿಯನ್ನ ಸಂಘದಲ್ಲಿರುವ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೈವಾರ ಗ್ರಾಮದಲ್ಲಿ ಎಂಬತ್ತೆಂಟು ಮಂದಿ ಸಾಲಗಾರರ ಕ್ಷೇತ್ರದಲ್ಲಿ ಇದರಲ್ಲಿ ಮೂವತ್ಮೂರು ಮಂದಿ ಸಾಲಗಾರರನ್ನ ತೆಗೆದುಹಾಕಿ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿದ್ದು, ನೂರ ಹತ್ತೊಂಬತ್ತು ಮಂದಿ ಉಪಾಧ್ಯಕ್ಷ ಬನಹಳ್ಳಿ ಮಂಜುನಾಥ್, ಬನಹಳ್ಳಿ ರವಿ, ಅಂಚೆ ರಾಜಣ್ಣ, ಕೆಎನ್ಕೆ ರವಿ, ಮಾಜಿ ಅಧ್ಯಕ್ಷ ಮಾಜಿ ಮಂಜುನಾಥ್, ರಾಮಚಂದ್ರಪ್ಪ, ಬನಹಳ್ಳಿ ಚನ್ನಕೇಶವಪ್ಪ, ಎ ನಾರಾಯಣಸ್ವಾಮಿ, ದೊಡ್ಡಹಳ್ಳಿ ಡೈರಿ ಅಧ್ಯಕ್ಷ ಡಿಬಿ ಶ್ರೀನಿವಾಸ್, ಎಲೆ ರಾಮಣ್ಣ, ಕೆಎನ್ ದೇವರಾಜ್, ಬನಹಳ್ಳಿ ಅರುಣ್ ಕುಮಾರ್, ಷೇರುದಾರರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಈಗ ಹೇಳಿದ್ರಲ್ಲ, ಒಂದು ಕೋರ್ಟಲ್ಲಿ ಹೋಗಿ ಒಂದು ಅಪರಾಧ ಮಾಡಿದಾಗ ಭಗವದ್ಗೀತೆ ಬೇಡ, ನಿಜ ಹೇಳು ಅಂತಾರೆ. ನಾವು ಆ ತಾತಯ್ಯನ ಪಾದದ ಮೇಲೆ ಆಣೆ ಇಟ್ಟು ನಿಜ ಹೇಳ್ತೀರಿ. ಈ ಎಲೆಕ್ಷನ್ ಬೇಡ ನಮ್ಗೆ, ಬೇಕಾದ್ರೆ ನಾವು ಯಾರು ಕಾಂಟೆಸ್ಟ್ ಮಾಡಲ್ಲ, ಇನಾಮಿನೇಷನ್ ಆಗಲಿ ಯಾರೋ ಅಪೋಸಿಟ್ ಅವರು ನಿಜ ಹೇಳ್ಬೇಕು ನಮಗೆ. ಈ ಬಾಡಿ ನೂರ ಇಪ್ಪತ್ನಾಲ್ಕು ಕೋಟಿ ಯಾರು ಸೇರಿಸಿದ್ರು, ಯಾವಾಗ ಸೇರಿಸಿದ್ರು, ಇದಕ್ಕೆ ಪ್ರೂಫ್ ಏನಿದೆ, ಆ ಅಕ್ನಾಲೇಜ್ಮೆಂಟ್ ಒಂದು ಕೊಟ್ಟರೆ ಸಾಕು. ಯಾವತ್ತು ಬಾಡಿ ಇಲ್ಲಿತ್ತು, ಯಾರು ಇವರು ಸಾಲ ಕೊಟ್ಟರು, ಈ ಬ್ಯಾಂಕಲ್ಲಿ ದುಡ್ಡು ಎಲ್ಲಿತ್ತು, ಹದಿನೈದು ವರ್ಷದಿಂದ ಬಾಗಿಲು ಹಾಕಿರೋದು ಇವತ್ತೇ ತೆಗೆದಿರೋದು, ಇವತ್ತು ಇವತ್ತೇ ತೆಗೆದಿರೋದು ಹದಿನೈದು ವರ್ಷಕ್ಕೆ ಇವತ್ತು ಬಾಗಿಲು ತೆಗೆದು ತುರಾ ತುದಿಯಲ್ಲಿ ಮೇಡಮ್ ಮೇಡಮ್ ದಯವಿಟ್ಟು ಹಂಗೆ ಹೇಳ್ಬೇಡ್ರಿ, ಅದು ಅಕ್ನಾಲೇಜ್ಮೆಂಟ್ ಕೊಡ್ರಿ, ಅವ್ರನ್ನ ಕರ್ಸಿ.
ಪುನಃ ನಾನು ಅದನ್ನೇ ಹೇಳ್ತೀನಿ, ಪಟ್ಟಿ ವಿಚಾರ ನನಗೆ ಗೊತ್ತಿಲ್ಲ. ಪಟ್ಟಿ ಡಿ ಆರ್ ಕೊಟ್ಟಿರೋದು ಸೆಕ್ರೆಟರಿ.
ಅವ್ರು
ತಂದ್ಕೊಡ್ತೀನಿ, ನಾನು ತಂದ್ಕೊಡ್ತೀನಿ ಅಂತ ಕೈಗೆ ಸಿಕ್ಕಿಲ್ಲ. ನಾನು ಕೇಳಿರೋದೇನು, ಎರಡು ಸಾವಿರದ ಹನ್ನೊಂದರದೊಂದು ಒಂದು ವೋಟ್ ಲಿಸ್ಟು, ಇಪ್ಪತ್ತೊಂದರದೊಂದು ವೋಟ್ ಲಿಸ್ಟು, ಈಗಿನ ವೋಟ್ ಲಿಸ್ಟು ಕೊಡಿ ಅಂತ ನಾನು ಇಪ್ಪತ್ತ್ಮೂರರಿಂದ ಕೊಟ್ಟು ಆವತ್ತಿಂದ ಬರೆದು ದಿನ ಈಗ ಬರ್ತಾ ಅಲಿತಾ ಇದ್ದೀನಿ. ಯಾರು ಹೇಳ್ಬೇಕು ಈ ಮಾತು?
Voter list.
ನೀವು ಹೇಳ್ತಾ ಇದ್ದೀರಲ್ಲ ನಾನು ನಾಮಿನೇಷನ್ ತಗೊಳ್ಳೋ ಕೆಲಸ ಅಂತ. ಎಸ್ ಸಿ ಎಸ್ ಟಿ ಇದ್ದಾರೆ, ಅವ್ರಿಗೆ ಸರ್ಟಿಫಿಕೇಟ್ ಬೇಡವಾ? ಬಿ ಸಿ ಎಮ್ ಎಗೆ ಸರ್ಟಿಫಿಕೇಟ್ ಬೇಡವಾ? ಇವತ್ತು ನೀವು ಹೇಳ್ಬಿಟ್ರೆ ಎಲ್ಲ ಸಿಗ್ಬಿಡ್ತಾವ? ಏನು ಡಿಜಿಟಲ್ ಬಂದ್ಬಿಡ್ತಾವ ಅವು? ಹಾಂ, ಇದು ಇದ್ಯಾಕೆ ಖಾಲಿ ಬಿಟ್ರಿ? ಇಲ್ಲಿ ಅದೆಲ್ಲ ಹಾಕ್ಬೇಕಲ್ಲ, ನಿಮ್ಮ ಎಲೆಕ್ಷನ್ ಪ್ರೋಸೆಸ್ ಎಲ್ಲ ಇಲ್ಲಿ ಹಾಕ್ಬೇಕಲ್ಲ.
ಎಲೆಕ್ಷನ್ ಪ್ರೋಸೆಸ್ ಹೆಂಗಿರುತ್ತೆ ಮೇಡಮ್? ಎಲೆಕ್ಷನ್ ಪ್ರೋಸೆಸ್ ಅಂದ್ರೆ ಹೆಂಗಿರುತ್ತೆ?
ಹಾಂ, ಬರೀ ಇದು ಹೇಳ್ಬಿಟ್ರಿ ಇಪ್ಪತ್ತೇಳು ಲಾಸ್ಟ್ ಡೇಟ್ ಅಂತ. ಇವತ್ತೆಲ್ಲ ಕೊಟ್ಬಿಡ್ತೀರಾ ಸಾವಿರದ ಇನ್ನೂರು ಇದನ್ನು ಕೊಡೋಕ್ಕಾಗುತ್ತಾ?
ಅಲ್ಲ, ಐದು ಎಂಟು ಎಂಟು ದಿವಸ
ಅಲ್ಲ ಸರ್, ನೀವು ನೀವು ಬನ್ನಿ.
ಘೋಷಣೆ ಆದ್ಮೇಲೆ ಎಲ್ಲ ಓದ್ ಬಿಡ್ಲಿ.
ಏ ಒಬ್ರು ಬನ್ನಿ. ನಮ್ದು ಲಿಸ್ಟ್ ಇದೆ, ನಾವು ಚುನಾವಣೆ ನಡೆಸ್ತಾ ಇದ್ರಿ ಇಲ್ಲಿ.
ನಾನು ಇಲ್ಲಿ ಗೊತ್ತಾಗಾದ್ರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಹೇಳ್ಬಿಡಿ, ನೀವು ಹೇಳ್ಬಿಡಿ, ಹಾ ಹೇಳ್ಬಿಡಿ ನೀವು ಪೂರ್ತಿ.
ಯಾಕಂದ್ರೆ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಬಂದು ಒಂದು ದಿವಸದ ಹಿಂದ್ಗಡೆ ಕೂಡ ನಾನು ಇದನ್ನ ನೋಡಿರೋನೆ.
ಆ ಪಟ್ಟಿ
ಅವತ್ತು ಅಂತಿಮ ಇತ್ತು, ಕರಡು ಇತ್ತು, ನನಗೆ ಗೊತ್ತಿಲ್ಲದ ವಿಚಾರ. ನನಗೆ ಏನು ದಾಖಲಾತಿಗಳನ್ನ ಇಲ್ಲಿ ಬಿಟ್ಟೋಗಿದ್ರು, ಯಾಕಂದ್ರೆ ಹತ್ತು ವರ್ಷ ಹಿಂದ್ಗಡೆ ಏನು ಬಿಟ್ಟೋಗಿರೋರು ಒಬ್ಬರು ಚಾರ್ಜನ್ನು ಯಾರಿಗೂ ಕೊಟ್ಟೋಗಿದ್ದಂಗಿಲ್ಲ, ವಿಶೇಷ ಅಧಿಕಾರ ಕೊಟ್ಟಿವರೋ ಇಲ್ಲ ಗೊತ್ತಿಲ್ಲ. ಏನು ಇಲ್ಲಿ ಬಿಟ್ಟೋಗಿರ್ತಾರೋ ಅವ್ರು ಪರಿಶೀಲನೆ ಮಾಡಿ ಆ ಪಟ್ಟಿನ ನಾನು ಕಳ್ಸ್ಕೊಡ್ತೀನಿ.
ಒಂದ್ ಮಾತು ಸರ್, ಇರಿ ಮತ್ತೆ ಬಿಡು. ನೀವ್ ಹೇಳಿದ್ರೆ
ಯಾರು ಹೇಳ್ಬೇಡ್ರಿ. ಇದರಲ್ಲಿ ಇಲ್ಲ ಅಂದ್ರೆ ನನ್ನ ಹತ್ರ ಲಭ್ಯವಿಲ್ಲ ಅಂತ ಕೊಡೋದು ಕೊಟ್ಟಿದ್ಯಾ?
ನಾನು ಆಮೇಲಿಂದ ಬೇರೆ ಹೇಳಿದ್ರಿ, ಅವೆರಡೇ ಹೇಳಿಲ್ಲಣ್ಣ, ಮತ್ತೆ ಬೇರೆ ಕೇಳಿದ್ದೀರಿ.
ಕೊಟ್ಟಿ ಏನ್ ನಿನ್ನ ಹತ್ರ ಏನಿಲ್ಲ ಅಂದ್ರೆ ಅದು ಲಭ್ಯವಿಲ್ಲ ಅಂತ ಕೊಡು.
ಅದನ್ನ ಇರೋದು ಅವತ್ತು
ಅಲ್ಲ, ನಿನಗೆ ನಿನಗೆ ಚಾರ್ಜ್ ಕೊಟ್ಟವ್ರು ಯಾರು ಅಂತ ಚಾರ್ಜ್ ಇಲ್ಲ ಅಂತೀಯ, ಬುಕ್ಸ್ ಹೆಂಗ್ ತಗೊಂಡೆ ನೀನು?
ಲೋನ್ ತಗೊಂಡಿರೋರೆಲ್ಲ ಕಿತ್ ಬಿಸಾಕಿದ್ರೆ ನೋಡಿ, ಲೋನ್ ತಗೊಂಡಿರೋಲ್ಲ ವೋಟರ್ ಲಿಸ್ಟ್ ಇಲ್ಲ,
ಅಲ್ಲ, ಬುಕ್ಸ್ ಹೆಂಗಪ್ಪ ತಗೊಂಡೆ?
ಮೂವತ್ಮೂರು ಜನದ್ದು
ಅಣ್ಣ
ನಾವು ಇಲ್ಲೇ ಬಾಡಿಯಲ್ಲಿ ಇರೋರು,
ಮೈನಸ್ ಮಾಡಿದ್ದೀರಿ.
ನಾನು ಪೇಪರ್ಗಿಂತ ಬುಕ್ ನೋಡ್ಬೇಕು.
ಇಲ್ಲದೆ ಇರೋರು ನೂರ ಇಪ್ಪತ್ನಾಲ್ಕು ಜನ ಸೇರಿ ನೀವು ಆಧಾರ ಕೊಡಿ ಸ್ವಾಮಿ,
ನಾನು
ಬುಕ್ಕೆ ತಗೊಳ್ರಿ ಸ್ವಾಮಿ, ಇಲ್ಲಿ ಹೋಗ್ಲಿ, ಇಲ್ಲೇ ಬುಕ್ಕೆ ತಗೊಳ್ರಿ.
ಅದೇನೋ ನಿಮ್ ದಾಖಲಾತಿ ಕೊಡಿ ಸ್ವಾಮಿ, ನಿಮ್ಗೆ ಸಿಕ್ಕಿರೋ ದಾಖಲಾತಿ ಎತ್ಕೊಂಡು ಹೋಗಿ.
ನಾನು ಅದು ಮಾತಾಡಕ್ ಟೈಮ್ ಕೊಡ್ಬೇಕಣ್ಣ.
ಒಂದ್ ನಿಮಿಷ ಫೋನ್
ಏ ಅಣ್ಣ ಮಂಜಣ್ಣ ಇರ್ರೆ, ಇರೋಣ, ಕೊಡ್ತಾನಂತ ಇರೋಣ ಇವಾಗ.
ನಾನೇನ್ ಮಾತಾಡ್ಲಿ
ಹ್ಮ್ ಹೇಳಿ
ಅಣ್ಣ? ನಾನು ಆಗ್ಲೇ ಹೇಳ್ದಂಗೆ ನನಗೇನು ದಾಖಲಾತಿ ಬುಕ್ಗಳಿದೆ, ನಾನು ಪೇಪರ್ಸ್ ನೋಡಿಲ್ಲ. ನನ್ನ ಪೇಪರ್ಸ್ ನನಗೆ ಬೇಕಾಗಿಲ್ಲ. ದಾಖಲಾತಿ ಬುಕ್ಗಳ ಮೇಲೆ ಹೋಗ್ಬೇಕು.
ಸ್ವಲ್ಪ ದಾಖಲಾತಿನೇ ಕೊಡಿ. ಅದೇ ಅದೇ
ದಯವಿಟ್ಟು ಇದು ಯಾಕಂದ್ರೆ ತಿರ್ಗಿ ಪೇಪರ್ಸ್ ಎಲ್ಲಿ ಬಂತು ಸೃಷ್ಟಿ ಆಗ್ಬೋದು. ದಾಖಲಾತಿ ಬುಕ್
ಯಾಕಂದ್ರೆ ಇದು ಚುನಾವಣೆ ಅಧಿಕಾರ ಹಾಕಿಲ್ಲ ಕೊಡಿ ಹೇಳಿ.
ಇರಪ್ಪ ಇರಪ್ಪ ಇರಪ್ಪ, ಒಂದ್ ನಿಮಿಷ.
ಹೇಳ ಹೇಳ ಹೇಳೋಣ.
ಬುಕ್ಕುಗಳದ ಅವು ನೀವು ಕಮಿಟಿ ಇದ್ರಿ, ಯಾರ್ಯಾರು ತಗೊಂಡ್ರು ಏನಾಯ್ತು, ಬೀಗ ಹಾಕಿತ್ತು ಅದು ಮರಿ ಅಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ.
ಹಾ, ಮತ್ತೆ ಬೇಕಾಗ್ಬಿಟ್ಟಿದೆ.
ಇವಾಗೂ ನಾವು ಯಾರಿಗೂ ಸಂಬಳ ಕೊಡೋನಿಲ್ಲ, ಅವರು ಬರಲ್ಲ.
ನಿಜ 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 ಹೇಳಿ ಹೇಳಿ ಹೇಳಿ.
ನೀನು ಹೇಳ್ದಂಗೆ ನೀವು ನಿನ್ನೆ ಮಂಜಣ್ಣ ಫೋನ್ ಮಾಡಿದಾಗ ಆ ಹುಡುಗರು ಕೂತ್ಕೋಪ್ಪ ಸಂಬಳ ಕೊಡ್ತೀನಿ ಅಂತಂದ್ರೆ ಕೂತ್ಕೊಂಡಿಲ್ಲ ಗೊತ್ತಾ?
ನಿಜ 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 ಹೌದು ಹೌದು.
ಇಲ್ಲಿಂದ ಕೈಯಿಂದ ಕೊಡ್ಬೇಕು ನಾವು ನಾವು ಇದ್ವಿ ಅಲ್ಲ ಇಲ್ಲಿರೆ.
ಅದು ಇರ್ಲಿ ಸ್ವಾಮಿ, ದಾಖಲಾತಿಗೆ ಮಾತಾಡಿ ನೀವು, ಅವೆಲ್ಲ ಬೇಡ ನಮ್ಗೆ.
ನಾನು ಅದಕ್ಕೆ ದಾಖಲಾತಿ ಬುಕ್ಕುಗಳು ನನಗೆ ಸಾಲದ್ದು ಸಾಲ ಸಾಲದಂತ
ನಿಮ್ಗೆ ಸಿಕ್ಕೈತಲ್ಲ, ನಮಗೆ ಸಿಕ್ಕಿಲ್ಲ. ಇಲ್ಲಿ ಹದಿನೈದು ವರ್ಷ
ಇರೋಣ, ಪೂರ್ತಿ ಹೇಳೋಣ.
ನೋ ಏನ್ ಹೇಳ್ತೀರಣ್ಣ? ಕಳ್ರಿಗೆ ಯಾಕಂದ್ರಣ್ಣ ಸಿಕ್ಕಲ್ಲ?
ದಾಖಲಾತಿ ಬಗ್ಗೆ ಮಾತಾಡ್ಬೇಕು, ಅವಶ್ಯಕತೆ ಇರೋ ಇರೋಣ ಇರೋಣ ಅಣ್ಣ,
ಅದೇನ್ ಹೇಳ್ತೀರಣ್ಣ?
ಬೇಡ ಇಲ್ಲ, ಪರವಾಗಿಲ್ಲ
ದಾಖಲಾತಿ ಬಗ್ಗೆ ಮಾತಾಡ. ಇವಾಗ ಬುಕ್ಗಳು ನಿಮ್ಗೆ ಯಾರು ಕೊಟ್ಟಿದ್ದು?
ಅಣ್ಣ.
ಬುಕ್ಗಳು ಯಾರು ಕೊಟ್ಟಿದ್ದು?
ನನಗೆ ಇಲ್ಲಿ ಬೀಗ ತೆಗೆದ ಬುಕ್ಕುಗಳಿಲ್ಲವೇ, ಬುಕ್ಕುಗಳಿಲ್ಲ.
ಬುಕ್ಕುಗಳು ಯಾರು ಕೊಟ್ಟಿದ್ದು? ಬೀಗ ನಿಮ್ಗೆ ಕೊಟ್ಟಿದ್ದು?
ಈಗ
ಇರೋ ಬೀಗ
ಈಗ ಇವಾಗ ಇವಾಗ ನಾರಾಯಣ ಸ್ವಾಮಿ ತೆಗಿತಾರೆ, ನಾನು ಕೊಡೋದು ಬೀಗಕ್ಕೆ ನಾನು ಇವಾಗ ಇಸ್ಕೊಂಡಿಲ್ಲ ಅಣ್ಣ.
ಅಲ್ಲಪ್ಪ, ಇರೋಣ ಇರ ನಾವು ನಿನ್ ನಿನ್ಕ ನೀನ್ ಹೇಳ್ತಲ್ಲ ಇವಾಗ, ಕೇಳಿದ ಪಾಯಿಂಟ್ಗೆ ಮಾತ್ರ ಆನ್ಸರ್ ಕೊಡು, ಕೇಳಿದಕ್ಕೆ ಮಾತ್ರ ಆನ್ಸರ್ ಕೊಡು.
ಈಗ ಏ ಕಳ್ತನ ಇಲ್ಲಿ ಸಿಗ್ತಾ ಇದೆ, ಕಳ್ತನ ಇಲ್ಲಿ ಸಿಗ್ತಾ ಇದೆ.
ನಿನ್ಗೆ ಬೀಗ ಕೊಟ್ಟಿದ್ದೆ ಯಾರು?
ಅಣ್ಣ ಈಗೂ ಬೀಗದ ಕೈಯೇ, ಈಗೂ ಹೇಳ್ತೀನಿ ಗೊತ್ತಾ
ನಿನ್ ಕೊಟ್ಟಿದ್ದಾರೆ, ನಿನ್ ಚಾರ್ಜ್ ಅಣ್ಣ, ಇರಪ್ಪ ಇರಪ್ಪ, ನಿನ್ಗೆ ಬೀಗದ ಕಾಯಿ ಕೊಟ್ಟಿದ್ದು ಯಾರು?
ಅಣ್ಣ? ನಾನು ಈಗ ಬಂದ್ರೆ ನಾರಾಯಣ ಸ್ವಾಮಿ ಇಲ್ಲಿದ್ದಾರೆ, ದುಡ್ಡು ಕೊಡ್ತಾರೆ, ಬೀಗ ತೆಗಿತಾರೆ, ತಗೊಂತೀವಿ.
ಹಾ
ಮತ್ತೆ ಬೀಗಕ್ಕೆ ಅವ್ರಿಗೆ ಕೊಟ್ಟು ಹೋಗ್ತಾ ಇದ್ದೀನಿ.
ಇರೋಣ ಪಾಯಿಂಟ್ ಪಾಯಿಂಟ್
ಬುಕ್ಸ್
ಅಲ್ಲ, ಅವರು ಒಂದ ಈಗ ಯಾರು ಇಲ್ಲ ಅಂತ ಅಂದಾಗ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರಲ್ಲ ಅಣ್ಣ.
ರಾಜ್ಕುಮಾರ ರಾಜ್ಕುಮಾರ್ ಅಣ್ಣ ಅದೇ ದಾಖಲಾತಿ ಕೊಡ್ಲಿ.
ಈಗ ಬುಕ್ಸ್ ಬೀದಿಯಲ್ಲಿತ್ತ ಬೀರುವಲ್ಲಿತ್ತ?
ಅಣ್ಣ ಒಳಗಡೆ ಇದ್ದ ಬುಕ್ಸ್ಗಳನ್ನ ನೋಡ್ಬರ್ತೀನಿ.
ಏನು ಗೌರ್ಮೆಂಟ್ ಇವ್ರೇನು ಅಣ್ಣ ಬೀಕಾಯಿ ಕೊಡಕ?
ರೈಟಿಂಗ್ ಅಲ್ಲಿ ಕೊಡಕ್ಕೆ ರೆಡಿಗಿದ್ದೀನಲ್ಲ ಅಣ್ಣ, ಅಷ್ಟಕ್ಕೂ ನೀವು ನನ್ನನ್ನು ಕೇಳ್ತಾ ಇಲ್ಲವಲ್ಲ.
ಬೀಗದ ಕಾಯಿ ಯಾವತ್ತು ಅಲ್ಲ, ಅಧಿಕಾರಿ ಹತ್ರ ಇರ್ಬೇಕು.
ನಾನು ಅದನ್ನೆಲ್ಲದಕ್ಕೂ ಹೇಳಕ್ ರೆಡಿಗಿದ್ದೀವಲ್ಲ.
ನೀನು ಆ ಆ ಬುಕ್ಸ್ ಆ ಬುಕ್ಸ್ ಹತ್ರ ಕೆಲಸ ಏನಿತ್ತು ನಿಮ್ಗೆ?
ಇವಾಗ ಸೋಮಂದು ಲೋನ್ ಇದೆಯಾ?
ಯಾವ್ದಾ ಆ ಬುಕ್ಸ್ ನೋಡಿ ಬರಿಬೇಕಾ, ನಾನು ಯಾವ್ದು
ಲೋನ್ ಲೋನ್ ಮಾಡ್ಸವ್ರೆ.
ಆ
ಬರಿಬೇಕಣ್ಣ?
నీకు లోన్ లేదని తెలుసునా?
ಕೊಟ್ಟು ಯಾರು ಕೊಡ್ಬೇಕು ನಿಮ್ಗೆ?
ಆ
ಯಾರಿದ್ರು ಇಲ್ಲಿ
నీకు తెలుసా లోన్ లేదందా?
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರ್ನಾಲ್ಕೈದು
ಚಾರ್ಜ್ ಅಲ್ಲಿ ಯಾರಿದ್ರಪ್ಪ ಇಲ್ಲಿ?
ಯಾರು
ದಿನ
బిల్లు ఇస్తాను, నీకేమిస్తావా?
ಇಲ್ಲಣ್ಣ?
ಚಾರ್ಜ್ ಇಲ್ದಂಗೆ
తప్పు మాటలు మాహితి చెప్తా.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ವೋಟರ್ ಲಿಸ್ಟ್ ನಿಮ್ಮ ಅಧಿಕಾರಿಗಳು ಕೊಟ್ಟಿದ್ದು ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಈ ವೋಟರ್ ಲಿಸ್ಟ್ ಕರೆಕ್ಟ್ ಆಗಿತ್ತು.
ಏ ಇರಪ್ಪ ಸುಮ್ನೆ ಸುಮ್ನೆ.
ನಾವು ಜಗಳ ಮಾಡ್ಲಿಲ್ಲ, ಅವರು ಮಾಡಿಲ್ಲ, ಎಲ್ಲರ ಒಪ್ಪಿಗೆಯಲ್ಲಿ ಎಲೆಕ್ಷನ್ ನಡೀತಾ ಇತ್ತು. ಏನ್ ಸರ್ ನಡೀತು? ನೀವು ಬಂದಿದ್ರ ಅಂತ ಹೇಳಿದ್ರಲ್ಲ. ಇವತ್ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ.
ಬಂದಿದ್ದಿದ್ರೆ ಈ ಕ್ಷೇತ್ರದಿಂದ ನಾನು ಒಬ್ಬ ಶೇರ್ ಅದ ಅಂತ ಬಂದಿದ್ದೆ, ಇವಾಗ ಅಲ್ಲ ಕೇಳ್ತಾ ಇರೋದು ಅಣ್ಣ.
ಹಾ, ಅದಕ್ಕೆ ಅಲ್ಲ, ಅವತ್ತು ಯಾರು ಅವತ್ತು ಜಗಳ ನಡೀಲ್ಲ ಎಲೆಕ್ಷನ್.
ಇದಾಯ್ತು, ನಾನು ಫೈನಲ್ ಮಾತಾಡೋದು ಬಿಡಿ. ಎರಡು ನಿಮಿಷಕ್ಕೆ ಅಲ್ಲಿ ಕಾರ್ಡ್ ಕೊಡ್ತಾ ಇದ್ದೀನಿ ನಾನು, ನೀವು ಹೇಳಿದ್ದೆಲ್ಲ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ.
ನಾನು ಹೇಳ್ಬಿಡೋದು ಕಾರ್ಡ್ ನಾಳೆ ಕಾರ್ಡ್ ಆಮೇಲೆ ಯಾರು
ಸಾರ್, ಕಾರ್ಡ್ ಆಮೇಲೆ ಐದನೇ ತಾರೀಕುವರೆಗೂ ಎಲೆಕ್ಷನ್ ಇದೆ. ಐದನೇ ತಾರೀಕು ಅರ್ಜಿ ಕೊಟ್ಟವ್ರಿಗೆ ಉತ್ತರ ಕೇಳ್ರಿ.
ನಾಲ್ಕು ದಿವಸದಿಂದ ಬಾಗಿಲು ತೆಗೆದು ಇವಾಗ ಎಂಬತ್ತೆಂಟು ಓಟು ಎಲ್ಲರೂ ಒಪ್ಕೊಂಡಿದ್ರು.
ಮಾತಾಡೋಣ, ಅದನ್ನೇ ಹೇಳ್ತಾ ಇದ್ದೇವಲ್ಲ
ಅವರು ನಮ್ಮ ವಿರೋಧಿಗಳು, ನಾವು ಎಲ್ಲ ಈ ಕ್ಷೇತ್ರದ ಸೊಸೈಟಿ ಎಲ್ಲಾ ಷೇರುದಾರರು ಇದನ್ನ ಒಪ್ಕೊಂಡಿದ್ರು, ಕರೆಕ್ಟ್ ಆಗಿದೆ ಅಂತ ಎಲೆಕ್ಷನ್ ನಡೀತು. ಎಲ್ಲರೂ ಒಪ್ಕೊಂಡಿದ್ರು ಇದನ್ನ, ನಾವಾಗ್ಬೋದು ಅವ್ರಾಗ್ಬೋದು, ಈ ತರ ಜಗಳ ಆಗಿಲ್ಲ. ಯಾಕ ಯಾಕೆ ಇವತ್ತು ನೀವು ಮೂರು ದಿವಸದಿಂದ ಬಾಗಿಲು ಮುಚ್ಕೊಂಡು ನೂರ ಇಪ್ಪತ್ನಾಲ್ಕು ಕೋಟಿ ನಿಮ್ಗೆ ಅನುಗುಣವಾಗಿ ನೀವು ಬರೆದು ಸೇರಿಸ್ಬಿಟ್ಟು ಯಾವ್ದೋ ನೀವು ಕಾಕೆ ಮುಂದೆ ಕತೆ ಹೇಳ್ತಾ ಇದ್ರೆ ನಾವು ಅಷ್ಟು ಬುಕ್ಕೋಗ್ಲ ನಿಮ್ಗೆ. ಕೊಡಿ ಬಂದು ಆ ದಾಖಲೆ ಕೊಡಿ, ಕೊಡಿ ದಾಖಲೆ ಕೊಡಿ.
ಅಣ್ಣ. ಈಗ ಈಗ ನಿಮ್ಗೆ
ನಿಮ್ಗೇನೋ ಸಿಕ್ತು ನಾನು ಬರದ್ನಿ ಅಂತ ಹೇಳ್ದಲ್ಲ.
ಇರೋಣ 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 ಇರೋಣ, ಎಲ್ಲ ಇರ್ರಿ. ಅವ್ರು ಕೇಳ್ಬೇಡ,
ಹೇಳ್ತಾ ಇದ್ದೀನಿ,
ಹೇಳು.
ಮಾತಾಡಿ ಏನಂತ ಕೇಳ್ಬಿಡು, ಹೇಳಪ್ಪ.
ನಿಮಿಷ ನಿಮಿಷ ಚೇಂಜ್ ಮಾಡ್ತೀನಿ ದಾಖಲೆ.
ಲಿಖಿತ ಕೊಟ್ಟರೆ ನನ್ನ ಹತ್ರ ಆಗೋದಾದರೆ ನಾನು ಸ್ವೀಕೃತ ಮಾಡಿ ನಿಮಗೆ ರಿಟರ್ನ್ ಮಾಡ್ತೀನಿ. ನನ್ನಿಂದ ಅದು ಇಲ್ಲ ಅನ್ನೋದಾದರೆ ನನ್ನ ಮೇಲಾಧಿಕಾರಿಗಳಿಗೆ ಪ್ರಮೋಟ್ ಮಾಡ್ತೀನಿ.
ಅವರಾಗ ಅವ್ರು ಒಪ್ಕೊಂಡವ್ರೆ ನೋಡ್ರಿ. ತಾತ ಸುಳ್ಳು ಹೇಳ್ಬೇಡ, ನೀನೇ ಹೇಳಿದ್ದು. ನಾನು ಇಲ್ಲೇ ನೋಡಿ ವೋಟರ್ ಲಿಸ್ಟ್ ಬರ್ತೀನಿ ಅಂತ ಒಪ್ಕೊಂಡಿದ್ಯಾ? ಏನಪ್ಪ, ನಾನು ನಾನು ಬಂದು ಇಲ್ಲಿ ದಾಖಲಾತಿ ತೆಗೆದು ಓಟ್ ಬರ್ತೀನಿ ಅಂತ ಹೇಳ್ಕೊಂಡು ಮೇಲೆ ಅಧಿಕಾರಿ ನೀವು ಕೊಡ್ತಾ ಇರೋದು. ನೀನೇನ್ ಹೇಳಿದ್ದೆ ಅವಾಗ? ಆಡಿಯೋ ಎಲ್ಲ ನಡೀತಾ ಇದೆ. ನಾನೇ ಬಂದು ರೆಕಾರ್ಡ್ಸ್ ನೋಡಿ ಈ ವೋಟರ್ ಲಿಸ್ಟ್ ಬರ್ತೀನಿ ಅಂತ ಹೇಳಿದ್ರು.
ಓನಣ್ಣ ರೆಕಾರ್ಡ್ಸ್ ನಾನು ನೀವೇನು ಕೊಡ್ತೀರೋ ದಾಖಲಾತಿ ನೀವು ಅದಕ್ಕೆ ಅರ್ಜಿ ಕೊಟ್ರೆ ಆ ದಾಖಲಾತಿ ಜೆರಾಕ್ಸ್ ನಿಮ್ಗೆ ಪ್ರತಿ
ಅದು ಆ ದಾಖಲಾತಿ ಕೊಡು ಅಂತ ನಾವು ಕೇಳ್ತಾರೆ, ಇನ್ನೇನು ಕೇಳಲ್ಲ. ಏ ಮೂರ್
ಅರ್ಜಿ ಕೊಟ್ಟಿಲ್ಲ ತಗಲ್ಲ
ಕೊಡ್ಬೇಕಲ್ಲ ನಾನು.
ಐದು ದಿವಸ ಐದು ದಿವಸದಿಂದ ಇದನ್ನೇ ಕೇಳ್ತಾ ಇರೋದು.
ಅರ್ಜಿ ತಗಪ್ಪ.
ಅರ್ಜಿಗೆ ಆನ್ಸರ್ ಕೊಡು.
ಇನ್ಯಾವ್ದು ಇರ, ಏ, ಸುಮ್ನೆ ಇರ ನೀನು.
ಇರೋಣ ಇರೋಣ
ಕೊಡ್ತಾವ ಕೊಟ್ಟವ್ರೆ.
ನಾನು ರೈಟಿಂಗ್ ಎಲ್ಲ ಕೊಟ್ಟಿದ್ದೀನಿ ನಿನ್ಗೆ, ಅದೆಲ್ಲ
ಐದು ದಿವಸದಿಂದ
ಸರ್, ನಾನು ಕೊಡ್ತಾ ಇದ್ದೀನಿ.
ನೀನೇ ಅಲ್ಲ. ಐದು ದಿವಸದಿಂದ ಏನ್ ಮಾಡ್ತಾ ಇದ್ದೆ ನೀನು?
ಕೊಡು ದಾಖಲಾತಿ ಕೊಡು.
ನೀನು ನಿನ್ನ ಹೈಯರ್ ಅಥಾರಿಟಿ ಕಳ್ಸ್ತೀರಾ?
ಅದನ್ನ ನಾನು ಅವತ್ತು
ಐದು ದಿವಸದಿಂದ ಕೇಳ್ತಾ ಇದ್ರಿ, ಐದು ದಿವಸದಿಂದ ಕೇಳ್ತಾ ಇದ್ರಿ.
ಏನ್ ನೀವೆಲ್ಲ ಆಟ ಆಡಿಸ್ತೀರಾ ನಮ್ಮನ್ನ?
ನೀನ್ ಏನ್ ಹೇಳ್ದ?
ಅಲ್ರಿ, ಒಬ್ಬ ಅಧಿಕಾರಿ ಆದ್ಮೇಲೆ ಅಧಿಕಾರಿಯುತವಾಗಿ ಮಾತಾಡ್ಬೇಕು, ಅಧಿಕಾರಿಯುತವಾಗಿ ಕೆಲಸ ಮಾಡ್ಬೇಕು,
ಕಣ್ಣ ಮುಚ್ಚಲ್ಲಿ ಆಟ ಆಡ್ತಾ ಇದೀಯಾ? ರೇ, ಐದು ದಿವಸದಿಂದ ಕಣ್ಣ ಮುಚ್ಚಲ್ಲಿ ಆಟ ಆಡ್ತಾ ಇದ್ದ.
ಅಧಿಕಾರಿಯುತವಾಗಿ ಕೆಲಸ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಮ್ಮನ್ನ ಡಾಕ್ಯುಮೆಂಟ್ ತಗೊಂಡ್ಬಂದ್ಬಿಡೋಣ, ಅದೇನು
ಅಲ್ಲ,
ನೀವು ಅವತ್ ಅವತ್ತು ಅರ್ಜಿ ಅವತ್ತು ಅರ್ಜಿ ತಗೊಳಕ್ ಏನ್ ಹೇಳ್ದೆ ನೀನು?
ನೀವೇ ಒಪ್ಕೊಂಡಿದ್ಯಾ? ನೀನು ಒಪ್ಕೊಂಡಿದ್ಯಾ? ನಾನೇ ದಾಖಲಾತಿ ತೆಗೆದು ನೀನು ಒಪ್ಕೊಂಡಿರೋದು ಇವಾಗ ಇವಾಗ ಒಪ್ಕೊಂಡಿದ್ದೆ ನಾನೇ ದಾಖಲಾತಿ ನೋಡಿ ಲಿಸ್ಟ್ ಬರ್ತೀನಿ ಅಂತ.
ನೋ ಯಾವ ಹೆಸರು ಎಲ್ಲವ ಅಂತ ಕೇಳ್ತೀರೋ ನಾನು ಇಪ್ಪತ್ತೊಂದು ನಾನು ಇಪ್ಪತ್ತೊಂದರದ್ದು ಸರಿನೇ ಕೇಳ್ದ ನಾನು ಇಪ್ಪತ್ತೊಂದು ಸರಿ ಇದೆ.
ಏ ನೂರ ಇಪ್ಪತ್ತು, ಏ ಈ ನೂರ ಎಂಬತ್ತು ದಾಖಲಾತಿ ಕೊಡ್ರೆ. ಏ ನಿಮ್ಮ ಅಧಿಕಾರಿಗಳು ಘೋಷಣೆ ಮಾಡಿರಲಿಲ್ಲ ನೋಡ್ರಿ.
ನಾನು ಹಿಂದಿಂದು ನನ್ಗೆ ಹೇಳಕ್ ಬರಲ್ಲ.
ರಾಮಚಂದ್ರನ್ ಮಾತಾಡೋರಷ್ಟೊತ್ತಿಗೆ
ಇವತ್ತಿಂದ
ಬೋರ್ಡ್ ಇಲ್ಲ, ಏನಿಲ್ಲ. ಸಾಲ ಯಾರ್ರಿ ಕೊಟ್ರ ಆಮೇಲೆ?
ಅಣ್ಣ, ಯಾವ ಸಾಲ ಕೊಟ್ಟಿದ್ದಾರೆ?
ಯಾವನ್ರಿ ಕೊಟ್ಟ ಸಾಲ?
ಅದು ಸಾಲ ಯಾವ ಕೊಟ್ಟಿರ್ತಾರೆ ಗೊತ್ತಲ್ಲ ಅಣ್ಣ.
ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲ. ಬೋರ್ಡ್ ಇದೆಯಲ್ಲ, ಡಿಪಂಕ್ ಸೊಸೈಟಿಯಲ್ಲಿ ಯಾವನ್ರಿ ಸಾಲ ಕೊಟ್ಟ?
ಆ ಸದ್ ಆ ಸದಸ್ಯರು ಯಾವ ಸಾಲ ತಗೊಂಡಿದ್ದಾರೆ, ಏನಿರ್ತಾರೆ?
ದಾಖಲಾತಿ ಕೊಡ್ರಿ, ನಿಮ್ಮ ಹತ್ರ ಐತಲ್ಲ.
ನೀನು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀಯ.
ನೀನು ದಾಖಲಾತಿ ಕೊಡ.
ಬೆಳವಣಿಗೆ ಅಂದ್ರೆ ಏನ್ ಪ್ರಯೋಜನ?
ಸರ್, ಅವ್ರು ಸರ್, ಅವ್ರು ಒಪ್ಕೊಂಡವ್ರೆ ದಾಖಲಾತಿ ನೋಡಿ ಬರ್ದಿರೋದು.
ಇರೋಣ ಇರೋಣ ಅಣ್ಣ, ರಾಮಚಂದ್ರ ಅಣ್ಣ, ಇರೋಣ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ.
ಅವ್ರು ಒಪ್ಕೊಂಡವ್ರೆ ಆ ದಾಖಲಾತಿ ನಮ್ಗೆ ಅಗ್ಲವಾದ ಮೇಲೆ
ಅಣ್ಣ ಇರೋಣ.
ನಿಮ್ಮ ನಮ್ಗೆ ಅಷ್ಟೇ.
ದಾಖಲೆ ಕೊಡು.
ಅದನ್ನ ಕೊಟ್ರೆ ನಾನು ಅದನ್ನ ಕೊಡ್ತೀನಿ.
ಏ ಎಲ್ಲ ನಿಮ್ಮ ಹತ್ರ ಐತೆ, ನೀವೇ ಬರ್ದಿರೋದ?
ನಿನ್ನ ಹತ್ರ ಐತೆ ವೋಟರ್ ಲಿಸ್ಟ್ ಕೊಟ್ಟಿರೋದು ನೀನ.
ಅಲ್ಲಣ್ಣ,
ಏ ಹುಡುಗಾಟ ಆಡ್ಬೇಡ್ರಿ.
ವೋಟರ್ ಲಿಸ್ಟ್ ಕೊಟ್ಟಿರೋದು ನಿನ್ನ ಹತ್ರ ಇದೆ.
ಏನ್ ಹುಡುಗ ನಾನೇ ಬರ್ತಿದ್ದೆ ಅಂತ ಹೇಳ್ತಾ ಇದೆಯಲ್ಲ.
ಎಲ್ಲ ಒಪ್ಕೊಂಡಿದ್ಯಾ ಈಗ?
ಇಪ್ಪತ್ತು ನೀನೇ ಬರ್ದ್ಬಿಟ್ಟು ನಂದು ಕೊಡೆ, ನಾವೇನು
ಇಪ್ಪತ್ತೊಂದು
ಅಲ್ಲ, ಪಟ್ಟಿ ಮಾಡಿರೋದೇ
ಕೊಡೋದು?
ನಾನು ಕೊಟ್ಟಿದ್ದೀನಿ.
ನೀವಲ್ಲ.
ನಾವು ಬರ್ತಿದ್ದೀರಾ? ನೀನು ಬರ್ದ್ಬಿಟ್ಟು ನಂದು ಕೊಡು ಅಂದ್ರೆ
ಅದ್ರದ್ದೇ ಕೊಡು.
ಇಪ್ಪತ್ತೊಂದರದ್ದು ಏನಿದೆ ಅಂತ
ಏ ನೀನು ಬರ್ದಿರೋದು ನೀನೇ ತಾನೇ ನೂರ ಅರವತ್ತೊಂಬತ್ತು ಬರ್ದಿರೋದು.
ಅಲ್ಲ, ಪಟ್ಟಿ ಮಾಡಿರೋದು ಕೊಡೆ ನೀನು ವೋಟರ್ ಲಿಸ್ಟ್ ಮಾಡಿಬಿಟ್ಟು
ಬೀಗ ತೆಗೆದು ನಾನೇ
ಅಲ್ಲಣ್ಣ,
ನೂರ ಇಪ್ಪತ್ತು ಜನ
ಪಟ್ಟಿ ಸೈಡಲ್ಲೇ ವಾಳ್ಕದೆ ಬಿಡ.
ಇಪ್ಪತ್ತೊಂದರದ್ದು ನನ್ನ ಹತ್ರ ಇಲ್ದೇ ಇರೋದಕ್ಕೆ ಲಭ್ಯ ಇಲ್ಲ.
ಏ ಸ್ವಾಮಿ, ರೇ ಇಪ್ಪತ್ತೊಂದ್ರದ್ದು ಇಷ್ಟು ಓಟ್ ಇರ್ಬೇಕು.
ಇಪ್ಪತ್ತೊಂದರದ್ದು ನನ್ನ ಹತ್ರ ಅಂತ ಹೇಳಿದ್ದು.
ಒಪ್ಕೊಂಡಲ್ಲ ಅವಾಗಿನಿಂದ.
ನನ್ನ ಹತ್ರ ಅದ್ರದ್ದು ಲಭ್ಯ ಇಲ್ದಿರೋದ್ರಿಂದ ನಾನು ಮೇಲಾಧಿಕಾರಿಗಳು ತಗೊಳ್ಬೇಕಲ್ಲ ಅಣ್ಣ ನನ್ನ ಹತ್ರ.
ರೇ ಇವೆಲ್ಲ ಹೇಳ್ಬೇಡ್ರಿ, ಅಧಿಕಾರಿ ಕೊಟ್ರೆ ನಮ್ಗೆ
ಯಾವಾಗ
ಯಾಕಂದ್ರೆ ಹಿಂದಿನ
ಆಫೀಸ್
ಬೇರೆ ಅಧಿಕಾರಿಗಳು ಯಾರು ಇಲ್ಲ.
ಇಲ್ಲ ಹೊಸದ್ ಕೊಡೋ ಸೈನ್ ಹಾಕಿರೋ
ಏ ಹೊಸ
ನನಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಆಫೀಸಲ್ಲಿ ಕೊಟ್ಟರೆ ನಾವೇನು ಕಸ್ಕೊಂಡ್ಬಂದಿದ್ರಾ?
ಸರ್, ವೋಟರ್ ಲಿಸ್ಟ್ ಕೊಟ್ಟಿರೋದು ಬೇಡಪ್ಪ ಸರ್. ವೋಟರ್ ಲಿಸ್ಟ್ ಕೊಟ್ಟಿರೋದು ಈತನೇ ಹೊಸದ, ಸೈನ್ ಹಾಕಿರೋದು ಈತನ.
ನೋಡ ಆಫೀಸಲ್ಲಿ ನೋಡ, ಮೂರ್ ದಿವಸ ಶೀಲ್ ಹೊಡೆದು ಕೊಟ್ಟಿರೋದು ಆಫೀಸಲ್ಲಿ ನನಗೆ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ಆಫೀಸಲ್ಲಿ ಶೀಲ್ ಹೊಡೆದು ಕೊಟ್ಟಿರೋದು ನೋಡ್ರಿ.
ಹಾ ಹೇಳಿ ಇವಾಗ, ಇದು ಹೇಳು, ಯಾವ ಆಧಾರದ ಮೇಲೆ ವೋಟರ್ ಲಿಸ್ಟ್ ಮಾಡಿ ಹೇಳಿ ಇವಾಗ.
ಮೂರ್ ದಿವಸದಲ್ಲಿ ನಿಮ್ಮ ಆಫೀಸಲ್ಲಿ ಶೀಲ್ ಹೊಡೆದು ನೋಡಿ ಡೇಟ್ ಹಾಕಿ ಕೊಟ್ಟಿರೋದು. ನಮ್ಮ ಮನೆ ನಿಮ್ಮ ಆಫೀಸಲ್ಲಿ ನಾವು ತಗೊಂಡು ನೋಡಿ ಶೀಲ್ ಹೊಡೆದು ಕೊಟ್ಟವ್ರು ಎಲ್ಲ ನೋಡ.
ಕೊಟ್ಟವ್ರೆ. ನೀನು ಫೋನ್ ಹಾಕಿದ್ರೆ ನೀನು ಬರ್ಲಿಲ್ಲ. ಹೊಸಗುಡ್ಡೆ ಅಂದೆ, ಗೌರಿಬಿದನೂರು ಅಂದೆ, ನಮ್ಮನ್ನ ಸಾಯಂಕಾಲ ಕಾಯ್ತೆ, ನೀನು ಕಣ್ಣ ಮುಚ್ಚಲ್ಲ ಆಟ ಆಡ್ತಾ ಇದ್ದೆ ಐದು ದಿವಸದಿಂದ. ನೋಡು, ಈ ಮಾತು ಹೇಳ್ಬಾರ್ದು. ನಮ್ಮನೆ ಆಫೀಸಲ್ಲಿ ಫೋನ್ ಮಾಡಿದ್ರೆ ನೀನು ಬರ್ಲಿಲ್ಲ.
ಸರ್, ಈಗ ನೂರ ಇಪ್ಪತ್ತೊಂಬತ್ತು ಜನ ಕೋಟ್ಯಾಂತರ ರೂಪಾಯಿ ಅವ್ರ ತಲೆ ಮೇಲೆ ಓದ್ತದ ಈಗ.
ಹೊಸಗುಡ್ಡೆ ಅಂತ ಸರಿ, ಶಿಡ್ಲಘಟ್ಟ ಅಂತ ಸರಿ, ಕೈವಾರದಲ್ಲಿ ಇದ್ದೀನಿ ಅಂತೀರಿ. ಅಲ್ಲಿಂದ ಓಡ್ ಬಂದ್ವಿ ಇಲ್ಲಿಗೆ. ಕೈವಾರದಲ್ಲಿ ಇದ್ದೀನಿ ಇರಪ್ಪ ಅಂತ ಓಡ್ ಬಂದ್ವಿ, ನೀನು ಬರ್ಲಿಲ್ಲ.
ಕೋಟ್ಯಾಂತರ ರೂಪಾಯಿ ಅವರು ಎಲ್ಲಿ ಎಲ್ಲಿಂದ ತಂದು ಕಟ್ತಾರೆ ಸರ್ ಅವರು?
ಆಮೇಲೆ ನಿಮ್ಮ ಆಫೀಸರ್ಗಳು, ಮೇಲಿನ ಅಧಿಕಾರಿಗಳು ಶೀಲ್ ಹೊಡೆದು ಇದು ಕೊಟ್ಟಿರೋದು. ನಿಮ್ಮ ಆಫೀಸಲ್ಲಿ ನಾವು ಎತ್ಕೊಂಡ್ಬಂದಿರೋದು.
ಅಣ್ಣ, ಇದು ಇಪ್ಪತ್ತೈದಕ್ಕಿರುವಂತ ವಾಸ್ತವಾಂಶ.
ಸರ್, ಇಪ್ಪತ್ತೊಂದಿಲ್ಲ
ಇಪ್ಪತ್ತೈದನೇ ತಿಂಗಳು
ಏ ಹಳೇದು ಹಳೇದು ರೇ, ಹಳೇದು ಇಪ್ಪತ್ತೈದು ಎಪ್ಪತ್ತೈದು ಕೊಡ್ರಿ.
ಎಲ್ದಿದ್ರೆ ಇಪ್ಪತ್ತೈದು ಎಲ್ಲಿ ಬಂತು ಸರ್ ಅಲ್ಲಿ?
ಇಪ್ಪತ್ತೈದು.
ನೋಡ್ರಿ, ಎಂಬತ್ತೈದು ಕೋಟಿ ನಮ್ಗೆ ಕೊಟ್ಟಿರೋದು. ನೀ ಸ್ವಾಮಿ, ನೀ ಸುಳ್ಳು ಹೇಳ್ಬೇಡ.
ಅಣ್ಣ, ಇದು ಕೊಟ್ಟಿದ್ದೀರಿ.
ನೀನ್ ನೋಡಪ್ಪ, ನೋಡ್ರಿ, ಅವಾಗ ಹೇಳಿದ್ದೀನಿ. ನೀನ್ ಏನ್ ಹೇಳ್ದೆ? ನಾನು ಇಲ್ಲಿ ಬಂದೆ, ಡಾಕ್ಯುಮೆಂಟ್ ನೋಡಿದೆ, ಎಲ್ಲ ಬರ್ದಿದ್ದೀನಿ ಅಂತ ಹೇಳಿದ್ದೀನಿ. ಏನ್ ಸರ್, ದಯವಿಟ್ಟು ನೋಡು, ನೀನೇ ಹೇಳಿದ್ದು ನೋಡಪ್ಪ. ಸರ್, ದಯವಿಟ್ಟು ಬನ್ನಿ. ನೀನ್ ಹೇಳಿರೋದು
ಅವತ್ತು ಓಟಿತ್ತು, ನಾವಿದ್ವಿ ಅಂತ ಹೇಳಿದ್ದು.
ಇರಪ್ಪ, ಇಲ್ಲಿ ಮಾತಾಡಿ ಮುಂದೆ. ದಯವಿಟ್ಟು ನೋಡು, ಬೇಡ ಬೇಡ, ಇಲ್ಲಿ ನೋಡಿಲ್ಲ, ಇದು ಡಾಕ್ಯುಮೆಂಟ್ ಒಟ್ಟು ಬಂದಿದೆ.
ಇಪ್ಪತ್ತೊಂದು ಇಪ್ಪತ್ತೊಂದು ಇರು ಇರು, ಕೊಡೋಣ ಕೊಡೋಣ, ಇಲ್ಲ ಕೊಡೋಣ, ಒಂದ್ ಸೆಕೆಂಡ್ ಕೊಡೋಣ, ಒಂದ್ ಸೆಕೆಂಡ್ ಕೊಡೋಣ, ಹಂಗೆ ಕೊಡ್ತೀರಾ?
ಈಗ ಏನ್ ಕೊಟ್ಟು ಏನ್ ಮಾಡ್ತೀಯಾ
ಕೊಡೋಣ, ಕೊಡು, ನೋಡ್ಲಿ, ಕೊಡೋಣ, ನೋಡು, ನೋಡ್ಲಿ, ಕೊಡೋಣ.
ಇವಾಗ ಕೊಡ್ತೀನಿ, ಕೊಡೋಣ. ನಾನು ಇಟ್ಕೊ ನೀನು, ಯಾಕೆ ವರಿ ಮಾಡ್ತೀಯ?
ಸರ್? ಅಲ್ಲ, ಡಾಕ್ಯುಮೆಂಟ್ ಕೊಡ್ಲಿ ಅವರು, ನಮ್ಮ ಅಕ್ನಾಲಜ್ಮೆಂಟ್ ಬೇಕು ಸರ್. ಅದು ಬೇಡ ಇರಪ್ಪ ನಮ್ಗೆ.
ಇರೋಣ,
ನಮ್ಗೆ ದಯವಿಟ್ಟು.
ಎಲೆಕ್ಷನ್ ಅಂತ ಬಂತಲ್ಲ, ಅವ್ರೇನ್ ಅಲ್ಲಿ ಎಲೆಕ್ಷನ್ ಆಫೀಸರ್ ಗುಗ್ಗು ನನ್ನ ಮಕ್ಕಳಣ್ಣ. ಅವಾಗಿಂದ ಡಾಕ್ಯುಮೆಂಟ್ ಕರೆಕ್ಟ್ ಆಗಿ ಹೆಂಗಣ್ಣ ಎಲೆಕ್ಷನ್ ನಡ್ಸಕ್ಕಿದ್ರ?
ಅವತ್ತು ಯಾವ ಕೊಟ್ಟಿ ಕೊಟ್ಟಿದ್ರು? ನಾನು ಇವತ್ತು
ಅವತ್ತು ಯಾರು ಗಲಾಟೆ ಮಾಡಿಲ್ಲ.
ಅವತ್ತು ನಾನು ಅದ್ರ ಬೇರೆ ಇದೆಯೋ ನಿಮ್ಗೆ?
ಇದು ಒಟ್ಟು ಲಿಸ್ಟ್ ಬಂದಾಗ ಯಾರು ಗಲಾಟೆ ಮಾಡಿಲ್ಲ.
ನೀವೇ ಕಡೆ ಲಿಸ್ಟ್ ಮಾಡ್ತೀಯಾ?
ನಾವು ಅವರು ಎಲ್ಲ ಕರೆಕ್ಟ್ ಆಗಿದ್ದು.
ಇಪ್ಪತ್ತೈದರದ್ದು ಏನಿರ್ತದೆ ನಾನು ನಿಮ್ಗೆ
ಎರಡ್ ಸಾವಿರದ ಇಪ್ಪತ್ತೊಂದು
ಇವಾಗ ಎಷ್ಟು? ಐದು ನಿಮಿಷ ಐದು ನಿಮಿಷ ಜೆರಾಕ್ಸ್ ಮಾಡೋದು, ಶೀಲು ಸೈನ್ ಹಾಕಿ ಕೊಡೋದು ಅವ್ರು ಅಷ್ಟೇ. ಜೆರಾಕ್ಸ್ ಮಾಡೋದು, ಶೀಲು ಸೈನ್ ಹಾಕಿ ಕೊಡೋದು. ಐದು ನಿಮಿಷ ಸಾಕು ಅದಕ್ಕೆ. ಏ, ಐದು ನಿಮಿಷ ಸಾಕು ಶೀಲು ಸೈನ್ ಹಾಕಿ ಕೊಡಕ್ಕೆ. ಐದೇ ನಿಮಿಷ, ಐದು ನಿಮಿಷ ಸಾಕು ಅದಕ್ಕೆ. ಜ- ಶೀಲು ಸೈನು ಜೆರಾಕ್ಸ್.
ನೀವೇ ಮಾಡಿಕೊಟ್ಟಿರುವಂತ ದಾಖಲಾತಿಗಳನ್ನ ಇವಾಗ ನೀನೇ ಕೊಟ್ಟಿರುವಂತ ಹೋಟ್ಲ್ ದಾಖಲಾತಿ
ನೀನೇ ಬರ್ದಿರೋದ ಒಟ್ಟು
ನೀನೇ ಬರ್ದಿರೋ.
ನೀನು ಒಪ್ಕೊಂಡಿದ್ಯಾ? ನೀನು ಒಪ್ಕೊಂಡ್ಬಿಟ್ಟಿದ್ಯಾ? ಈ ವೋಟ್ ಲಿಸ್ಟ್ ಬಂದಾಗ ನಾನು ನೀನು ಒಪ್ಕೊಂಡಿದ್ಯಾ? ಅದಕ್ಕೆ ದಾಖಲೆ.
ಎಷ್ಟು ಮಾತು
ಅಲ್ಲ, ಮಾತಾಡಿ ಅಷ್ಟೇ, ಕೊಡಕ್ ಆಗ್ತದ ಇಲ್ಲ ಕೇಳ್ರಿ ಫಸ್ಟ್.
ಕಾಲ್ದಾಗ ಆಯ್ತು. ನಾವು ನಮ್ಮೂರಾಗ ನೋಡ, ಅದ ಕೆಲಸ ನೋಡು.
ಇರಪ್ಪ, ಮಾತಾಡ್ಲಿ.